ಇವತ್ತಿನ ತನಕ ಪ್ರತಿಯೊಬ್ಬರು ಅನ್ಕೊಂಡಿರೋದು ಗೋಧಿ ಹಿಟ್ಟಿನಲ್ಲಿ ಮೈದಾ ಹಿಟ್ಟು ಮಿಕ್ಸ್ ಮಾಡ್ತಾರೆ, ಕ್ವಾಂಟಿಟಿ ಹೆಚ್ಚಾಗುತ್ತೆ ಅಂತ. ಗೋಧಿ ಹಿಟ್ಟಿನ ಜೊತೆ ಮೈದಾ ಹಿಟ್ಟು ಮಿಕ್ಸ್ ಮಾಡೋದೇ ಇಲ್ಲ. ಗೋಧಿ ಹಿಟ್ಟಿನಲ್ಲಿ ಬೇರೆ ಏನೋ ಮಿಕ್ಸ್ ಮಾಡ್ತಾರೆ, ಅದು ಯಾವುದು ಗೊತ್ತಾ? ಕಾರ್ಖಾನೆ ಒಳಗಡೆ ಹೋದ್ರೆ ತಾನೇ ಏನ್ ಮಿಕ್ಸ್ ಮಾಡ್ತಾರೆ ಅಂತ ಗೊತ್ತಾಗೋದು. ಬನ್ನಿ ಹಾಗಾದ್ರೆ ಗೋಧಿ ಹಿಟ್ಟಿನ ಕಾರ್ಖಾನೆ ಒಳಗಡೆ ಹೋಗೋಣ. ಗೋಧಿ ಹಿಟ್ಟು ಹೇಗೆ ಮಾಡ್ತಾರೆ, ಗೋಧಿ ಹಿಟ್ಟಿಗೆ ಏನು ಮಿಕ್ಸ್ ಮಾಡ್ತಾರೆ, ಎಲ್ಲ ಸತ್ಯ ಇವತ್ತು ಬಯಲಾಗುತ್ತೆ. ಗೆಳೆಯರೆ, ಗೋಧಿ ಹಿಟ್ಟು ಒಬ್ಬ ಮನುಷ್ಯನ ಜೀವನದಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸುತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಬೆಳಗಿನ ಉಪಹಾರ ಆಗಿರಬಹುದು, ಮಧ್ಯಾಹ್ನದ ಊಟ ಆಗಿರಬಹುದು, ರಾತ್ರಿ ಊಟ ಆಗಿರಬಹುದು, ಎಲ್ಲದಕ್ಕೂ ಗೋಧಿ ಹಿಟ್ಟನ್ನು ಬಳಸ್ತೇವೆ. ಗೋಧಿ ಹಿಟ್ಟಿನಲ್ಲಿ ಅತಿ ಹೆಚ್ಚು ತಯಾರಿಸುವ ಒಂದು ಆಹಾರ ಯಾವುದಪ್ಪ ಅಂತಂದರೆ ಚಪಾತಿ. ರೈತರ ಹೊಲದಿಂದ ಗೋಧಿ ಹೇಗೆ ಬರುತ್ತದೆ, ಅದನ್ನು ಸ್ವಚ್ಛಗೊಳಿಸುವುದು ಹೇಗೆ, ಕಾರ್ಖಾನೆಯಲ್ಲಿ ಇಷ್ಟು ಮೃದುವಾದ ಹಿಟ್ಟು ಹೇಗೆ ತಯಾರು ಮಾಡ್ತಾರೆ, ನಾವು ತಿನ್ನುತ್ತಾ ಇರುವ ಹಿಟ್ಟು ಗೋಧಿ ಹಿಟ್ಟೆನಾ ಅಥವಾ ಬೇರೆ ಹಿಟ್ಟ? ಗೋಧಿ ಹಿಟ್ಟಿನ ಬಣ್ಣ ವೈಟಿಶ್ ಬ್ರೌನ್. 70% ವೈಟ್ ಇರುತ್ತೆ, 30% ಬ್ರೌನ್ ಇರುತ್ತೆ. ಆದರೆ ನೀರಾಕಿ ಕಲಸಿದ ಮೇಲೆ 100% ಲೈಟ್ ಬ್ರೌನ್ ಆಗಿ ಕನ್ವರ್ಟ್ ಆಗುತ್ತೆ. ಇಡೀ ಪ್ರಪಂಚದಲ್ಲಿ ಒಂದು ಹಿಟ್ಟು ತನ್ನ ಬಣ್ಣವನ್ನು ಚೇಂಜ್ ಮಾಡುತ್ತೆ ಅಂತಂದ್ರೆ ಅದು ಗೋಧಿ ಹಿಟ್ಟು ಮಾತ್ರ. ಅಕ್ಕಿ ಹಿಟ್ಟಾಗಿರಬಹುದು, ಜೋಳದ ಹಿಟ್ಟಾಗಿರಬಹುದು, ರಾಗಿ ಹಿಟ್ಟಾಗಿರಬಹುದು, ತನ್ನ ಬಣ್ಣವನ್ನು ಚೇಂಜ್ ಮಾಡೋದಿಲ್ಲ. ಹಾಗಾದ್ರೆ ಬನ್ನಿ ಗೆಳೆಯರೇ, ಉಚಿತವಾಗಿ ಗೋಧಿ ಹಿಟ್ಟಿನ ಫ್ಯಾಕ್ಟರಿ ಪ್ರಯಾಣ ನಿಮಗೆ ತೋರಿಸುತ್ತಿದ್ದೇನೆ ನೋಡಿ. ಗೋಧಿ ಹಿಟ್ಟು ತಯಾರಿಕೆಯ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗೋಧಿ ಸಂಗ್ರಹಣೆ ಮತ್ತು ಸ್ವಚ್ಛಗೊಳಿಸುವಿಕೆ. ರೈತರು ಹೊಲದಲ್ಲಿ ಗೋಧಿ ಬೆಳೆಯನ್ನು ಕೊಯ್ಯುತ್ತಾರೆ. ಹಸಿರು ಗಿಡಗಳು ಬಣ್ಣ ಬದಲಾಯಿಸಿ ಹಳದಿ ಚಿನ್ನದಂತೆ ಕಾಣುವಾಗ ಕೊಯ್ಲು ಮಾಡ್ತಾರೆ. ಅದನ್ನು ದೊಡ್ಡ ದೊಡ್ಡ ಚೀಲದಲ್ಲಿ ತುಂಬಿ ಲಾರಿಗಳಿಗೆ ಹಾಕಿ ಫ್ಯಾಕ್ಟರಿಗೆ ಕಳಿಸ್ತಾರೆ. ಗೆಳೆಯರೆ, ಒಂದು ಎಕರೆಯಲ್ಲಿ 1ರಿಂದ 2 ಟನ್ ಗೋಧಿ ಸಿಗುತ್ತೆ. ಒಂದು ಎಕರೆಯಲ್ಲಿ ಎಷ್ಟು ಗೋಧಿ ಹಿಟ್ಟು ಬರುತ್ತೆ ಅಂತ ನೀವು ಲೆಕ್ಕ ಹಾಕಿದ್ರೆ 750ರಿಂದ 800 ಕೆಜಿ ಗೋಧಿ ಹಿಟ್ಟು ಬರುತ್ತೆ. ನಮ್ಮ ರೈತರು ಒಂದು ಎಕರೆ ಗೋಧಿ ಬೆಳೆದ್ರೆ ಅವರಿಗೆ ಸಿಗುವ ದುಡ್ಡು ಎಷ್ಟು ಗೊತ್ತಾ? 10ರಿಂದ 20 ಸಾವಿರ ರೂಪಾಯಿ. ಕಂಪನಿಯವರು ಗೋಧಿನ ಹಿಟ್ಟಾಗಿ ಬದಲಾಯಿಸಿ ನೂರಾರು ಕೋಟಿ ರೂಪಾಯಿ ಮಾಡ್ಕೊಂತಾರೆ. ಗೆಳೆಯರೆ, ಗೋಧಿ ಫ್ಯಾಕ್ಟರಿಗೆ ಬಂದ ಮೇಲೆ ಮೊದಲ ಹಂತ ಯಾವುದಪ್ಪ ಅಂತಂದ್ರೆ ಗುಣಮಟ್ಟ ಪರೀಕ್ಷೆ. ಗೋಧಿ ಒಂದೇ ಗಾತ್ರದಲ್ಲಿ ಇದೆನಾ, ಹೆಚ್ಚು ಕಲ್ಲು ಮಣ್ಣು ಸೇರಿಕೊಂಡಿದೆನಾ, ತೇವಾಂಶ ಹೇಗಿದೆ ಮತ್ತು ಗೋಧಿ ಹಾಳಾಗಿದೆನಾ, ಎಲ್ಲವನ್ನು ಪರೀಕ್ಷೆ ಮಾಡಿ ಗೋಧಿ ಪಾಸಾದ್ರೆ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. 1000 ಕೆಜಿ ಗೋಧಿಯನ್ನು ಪರೀಕ್ಷೆಗೆ ಹಾಕಿದರೆ 100 ಕೆಜಿ ಗೋಧಿ ಡಸ್ಟ್ಬಿನ್ಗೆ ಹೋಗುತ್ತೆ. ಗುಣಮಟ್ಟದ ಪರೀಕ್ಷೆಯಲ್ಲಿ ಈ ಗೋಧಿ ಪಾಸ್ ಆಗಿಲ್ಲ ಅಂತ ಅರ್ಥ. ಫ್ಯಾಕ್ಟರಿಯ ಎರಡನೇ ಹಂತ ಯಾವ್ದಪ್ಪ ಅಂತಂದ್ರೆ ಗೋಧಿಯನ್ನು ಸ್ವಚ್ಛಗೊಳಿಸೋದು. ಈ ಸ್ವಚ್ಛಗೊಳಿಸುವ ಯಂತ್ರಗಳು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಇದೆ. ಫಿಲ್ಟರಿಂಗ್ ಪ್ರೊಸೆಸ್. ಗೋಧಿ ಜಾಲರಿಯ ಮೇಲೆ ಹೋದಾಗ ಧೂಳು, ಚಿಪ್ಪು, ಕಡ್ಡಿ, ಕಲ್ಲು ಎಲ್ಲ ಕೆಳಗೆ ಬೀಳುತ್ತೆ. ಗೋಧಿ ಮುಂದಿನ ಹಂತಕ್ಕೆ ಹೋಗುತ್ತೆ. ಮುಂದಿನ ಕ್ಲೀನಿಂಗ್ ಹಂತ ಯಾವ್ದಪ್ಪ ಅಂತಂದರೆ ಬ್ಲೋವರ್ ಮಷಿನ್ಗಳು. ಈ ಬ್ಲೋವರ್ ಮಷೀನಿಂದ ತುಂಬಾ ಜೋರಾಗಿ ಗಾಳಿ ಬೀಸುತ್ತಾ ಇರುತ್ತೆ. ಗೋಧಿಯಲ್ಲಿರುವ ಹೊಟ್ಟು ಧೂಳು ಇದ್ದರೆ ಎಲ್ಲವೂ ಹಾರಿಕೊಂಡು ಹೋಗುತ್ತೆ. ಗೋಧಿಯಲ್ಲಿ ಏನಾದರೂ 0.1% ಅಷ್ಟು ಧೂಳಿದ್ರೂ ಕೂಡ ಗೋಧಿ ಹಿಟ್ಟು ತಯಾರು ಮಾಡೋದು ತುಂಬಾ ಕಷ್ಟ, ತಯಾರು ಮಾಡೋದಕ್ಕೆ ಬರೋದು ಇಲ್ಲ.
ಮುಂದಿನ ಕ್ಲೀನಿಂಗ್ ಹಂತ ತುಂಬಾ ಇಂಟ್ರೆಸ್ಟಿಂಗ್ ಮತ್ತು ವಿಚಿತ್ರವಾಗಿದೆ. ಈ ಒಂದು ಮಷೀನಿನ ಹೆಸರು ಮ್ಯಾಗ್ನೆಟ್ ಸಪರೇಟರ್ಸ್. ಮ್ಯಾಗ್ನೆಟ್ ಮಷೀನಿಗೂ ಗೋಧಿಗೂ ಏನಪ್ಪ ಸಂಬಂಧ ಅಂತ ನೀವು ಕೇಳ್ತಾ ಇರ್ಬೋದು. ಖಂಡಿತವಾಗಿಯೂ ಸಂಬಂಧ ಇದೆ. ಗೋಧಿ ಕೊಯ್ಲು ಮಾಡುವಾಗ, ಟ್ರಾನ್ಸ್ಪೋರ್ಟ್ ಮಾಡುವಾಗ, ಸ್ಟೋರೇಜ್ ಮಾಡುವಾಗ ಹಲವಾರು ಕಬ್ಬಿಣದ ವಸ್ತುಗಳು ಮಿಕ್ಸ್ ಆಗಿರುತ್ತೆ. ನೋಡಿ ಗೆಳೆಯರೇ, ಕೊಯ್ಲು ಮಾಡುವ ಯಂತ್ರಗಳು ಅಂದರೆ ಹಾರ್ವೆಸ್ಟ್ ಮಷಿನ್ಸ್ಗಳು, ಇವುಗಳಲ್ಲಿ ಸಣ್ಣ ಪುಟ್ಟದಾದ ಸ್ಕ್ರೀವ್ಸ್ ಇರುತ್ತೆ, ನೈಲ್ಸ್ ಇರುತ್ತೆ, ಬ್ರೋಕನ್ ಮೆಟಲ್ಸ್ಗಳು ಇರುತ್ತೆ. ಇವುಗಳು ಹೊಲದಲ್ಲಿ ಬಿದ್ದು ಗೋಧಿ ಜೊತೆ ಮಿಕ್ಸ್ ಆಗಿ ಬಿಡುತ್ತೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಟ್ರಾನ್ಸ್ಪೋರ್ಟ್ ಅಂಡ್ ಸ್ಟೋರೇಜ್ ಮಾಡುವಾಗ ಸಣ್ಣ ಪುಟ್ಟ ಮೆಟಲ್ ಪೀಸಸ್ಗಳು, ಕಬ್ಬಿಣದ ಪೀಸಸ್ಗಳು, ಸಣ್ಣ ಪುಟ್ಟ ಸ್ಕ್ರೂಸ್, ನೆಟ್ಗಳು ಚೀಲಕ್ಕೆ ಅಂಟುತ್ತೆ. ಗೋಧಿ ಜೊತೆ ಈ ಮೆಟಲ್ ಪೀಸಸ್ಗಳು, ಕಬ್ಬಿಣದ ಪೀಸಸ್ಗಳು, ನೆಟ್ಟು, ಸ್ಕ್ರೂ ಏನಾದರೂ ಫ್ಯಾಕ್ಟರಿಗೆ ಬಂದಿದ್ರೆ ಅವುಗಳನ್ನು ತೆಗೆಯೋದಕ್ಕೆ ಈ ಮ್ಯಾಗ್ನೆಟ್ ಸಪರೇಟರ್ ಮಷಿನ್ಗಳು ಇರೋದು. ಗೋಧಿಯಲ್ಲಿ ಇರುವ ಮೆಟಲ್ ಪೀಸಸ್ ಮತ್ತು ಐರನ್ ಪೀಸಸ್ಗಳು ಮ್ಯಾಗ್ನೆಟ್ಗೆ ಅಂಟಿಕೊಳ್ಳುತ್ತೆ, ಗೋಧಿ ಮುಂದಕ್ಕೆ ಹೋಗುತ್ತೆ. ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ ಗೆಳೆಯರೇ. ಮುಂದಿನ ಹಂತ ಯಾವುದಪ್ಪ ಅಂತಂದರೆ ಗ್ರೈಂಡಿಂಗ್ ಸೆಕ್ಷನ್. ಈ ಮಷಿನ್ಗಳು ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ರುಬ್ಬುವ ಕಲ್ಲಿನ ರೀತಿ ಕೆಲಸ ಮಾಡುತ್ತೆ. ಗೋಧಿಯನ್ನು ಈ ಮಷಿನ್ಗೆ ಹಾಕಿದ ತಕ್ಷಣ ನುಣ್ಣಗೆ ಮಾಡೋದಿಲ್ಲ, ಮೊದಲು ಅರ್ಧ ಪುಡಿ ಮಾಡುತ್ತೆ. ಅರ್ಧ ಪುಡಿಯಾಗಿರುವ ಗೋಧಿನ ಸ್ಟೇಜ್ ಸೆಕೆಂಡ್ ಮಷಿನ್ಗೆ ಹಾಕ್ತಾರೆ. ಈ ಮಷಿನ್ಗಳು 50% ಮೃದುವಾಗಿ ಹಿಟ್ಟನ್ನು ಹೊರತರುತ್ತೆ. ಈ ಹಿಟ್ಟನ್ನು ತಗೊಂಡು ಹೋಗಿ ಸ್ಟೇಜ್ 3 ಮಷಿನ್ಗೆ ಹಾಕ್ತಾರೆ. 50% ಇರೋದು 100% ನುಣ್ಣಗೆ ಹಿಟ್ಟನ್ನು ಮಾಡಿಕೊಡುತ್ತೆ. ಮಷೀನಲ್ಲಿ ಒಂದು ಕಡೆ ಗೋಧಿ ಹಿಟ್ಟು ಹೊರಗಡೆ ಬರುತ್ತೆ, ಮತ್ತೊಂದು ಕಡೆ ಗೋಧಿ ಚಿಪ್ಪು ಹೊರಗಡೆ ಬರುತ್ತೆ. ಗೆಳೆಯರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೋಧಿ ಚಿಪ್ಪಿನಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರುತ್ತೆ. ಗೋಧಿ ಚಿಪ್ಪನ್ನು ಬಿಸಾಕ್ತಾರಾ ಅಂತ ನೀವು ಕೇಳುತ್ತಾ ಇರ್ಬೋದು. ಖಂಡಿತವಾಗಿಯೂ ಬಿಸಾಕೋದಿಲ್ಲ, ಇದರಿಂದ ಡಬಲ್ ಲಾಭ ಇದೆ. ಗೋಧಿ ಹಿಟ್ಟಿಗೆ ಎಷ್ಟು ಬೆಲೆ ಇದೆನೋ ಗೋಧಿ ಚಿಪ್ಪಿಗೂ ಕೂಡ ಅಷ್ಟೇ ಬೆಲೆ ಇದೆ. ಈ ಗೋಧಿ ಚಿಪ್ಪನ್ನು ಬಿಸ್ಕತ್ತಿಗೆ ಬಳಸ್ತಾರೆ, ಬ್ರೆಡ್ಡಿಗೆ ಬಳಸ್ತಾರೆ, ಸಾಕಷ್ಟು ಬೇಕರಿ ಐಟಮ್ಸ್ಗೆ ಬಳಸ್ತಾರೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಅಧಿಕ ಪ್ರಮಾಣದ ಫೈಬರ್ ಇರೋದ್ರಿಂದ. ಅಷ್ಟೇ ಅಲ್ಲ ಗೆಳೆಯರೆ, ಸಾಕಷ್ಟು ಕಾಸ್ಮೆಟಿಕ್ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಚಿಪ್ಪನ್ನು ಯಾಕೆ ಕಾಸ್ಮೆಟಿಕ್ ಅಲ್ಲಿ ಬಳಸ್ತಾರೆ ಅಂತ ನೋಡೋದಾದ್ರೆ, ಮನುಷ್ಯನ ದೇಹದ ಚರ್ಮದಲ್ಲಿ ಆಗುವ ಡೆಡ್ ಸ್ಕಿನ್ ಅನ್ನು ಕ್ಯೂರ್ ಮಾಡೋದಕ್ಕೆ ಈ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಹಸು ಎಮ್ಮೆಗೆ ಆಹಾರವಾಗಿ ಇದನ್ನು ರೈತರು ಖರೀದಿ ಮಾಡ್ತಾರೆ. ಸಾಕಷ್ಟು ಡಯಟಿಂಗ್ ಫುಡ್ಗಳಲ್ಲೂ ಕೂಡ ಗೋಧಿ ಚಿಪ್ಪನ್ನು ಬಳಸ್ತಾರೆ. ಗೋಧಿ ಹಿಟ್ಟಿಗೆ ಹೋಲಿಸಿದರೆ 50% ಹೆಚ್ಚು ಬೇಡಿಕೆ ಗೋಧಿ ಚಿಪ್ಪಿಗೆ ಇದೆ. ಫ್ಯಾಕ್ಟರಿ ಅವರು ಗೋಧಿ ಚಿಪ್ ಅಂತ ಕರೀತಾರೆ, ಆದರೆ ರಿಯಲ್ ಆಗಿ ಹೇಳಬೇಕಂತಂದರೆ ಇದು ಗೋಧಿ ಹೊಟ್ಟು. ಚಿಪ್ಪಿನ ಪದವನ್ನು ಬಹಳ ಬಳಸೋದಿಲ್ಲ, ಎಲ್ಲರೂ ಬಳಸೋದು ಗೋಧಿ ಹೊಟ್ಟಂತಾನೆ. ಗೆಳೆಯರೆ, ಮಷೀನಿಂದ ಹಿಟ್ಟು ತಯಾರಾಗಿ ಹೊರಗಡೆ ಬಂತು. ಆದರೆ ಹಿಟ್ಟು ಕೂಡ ಸ್ವಲ್ಪ ಸ್ವಲ್ಪ ಗಂಟಾಗಿರುತ್ತೆ, ಉಂಡೆ ಉಂಡೆ ಆಗಿರುತ್ತೆ. ಅದನ್ನು ಕೂಡ ಕ್ಲೀನಿಂಗ್ ಮಾಡಲಾಗುತ್ತೆ. ಈ ಒಂದು ಯಂತ್ರದ ಹೆಸರು ಶಿಫ್ಟಿಂಗ್ ಮಷಿನ್. ಉಂಡೆ ಉಂಡೆ ಗಟ್ಟಿ ಗಟ್ಟಿ ಆಗಿರುವ ಹಿಟ್ಟನ್ನು ಸಪರೇಟ್ ಮಾಡುತ್ತೆ, ನುಣ್ಣಗೆ ಇರುವ ಹಿಟ್ಟನ್ನು ಮುಂದಕ್ಕೆ ತಳ್ಳುತ್ತೆ.
ಉಂಡೆ ಉಂಡೆ ಗಟ್ಟಿ ಗಟ್ಟಿ ಆಗಿರುವ ಹಿಟ್ಟು ಮತ್ತೆ ಗ್ರೈಂಡಿಂಗ್ ಮಷೀನ್ಗೆ ಹಾಕಲಾಗುತ್ತೆ. ಗೆಳೆಯರೆ, ಈಗ ಸಂಪೂರ್ಣವಾಗಿ ಗೋಧಿ ಹಿಟ್ಟು ರೆಡಿ ಆಯಿತು, ಪ್ಯಾಕಿಂಗಿಗೆ ಹೋಗುತ್ತೆ. ಗೋಧಿ ಹಿಟ್ಟನ್ನು ತಯಾರಿಸುವ ದೊಡ್ಡ ದೊಡ್ಡ ಕಂಪನಿಗಳು ಯಾವುದು ಅಂತ ನಿಮಗೆ ಗೊತ್ತಿದೆ. ಆ ಕಂಪನಿಗಳು ಯಾವುದೇ ರೀತಿ ಮೋಸ ಮಾಡಲ್ಲ. 101% ಒರಿಜಿನಲ್ ಆಗಿ ಗೋಧಿ ಹಿಟ್ಟನ್ನು ಕೊಡ್ತಾರೆ. ಕಂಪನಿ ಪ್ಯಾಕೆಟ್ಸ್ಗಳ ಇಂಗ್ರೀಡಿಯೆಂಟ್ಸ್ ನೀವು ನೋಡಿದರೆ ಗೊತ್ತಾಗುತ್ತೆ, 100% ವೀಟ್ ಫ್ಲೋರ್ ಅಂತ ಹಾಕಿರ್ತಾರೆ. ಮತ್ತೆ ಯಾವ ಇಂಗ್ರೀಡಿಯೆಂಟ್ಸ್ ಕೂಡ ಇರೋದಿಲ್ಲ. ಕಡಿಮೆ ದರದ ಗೋಧಿ ಹಿಟ್ಟು ಸಿಗುತ್ತಲ್ವಾ, ಅದರಲ್ಲಿ ಹೇಗೆ ಮಾಡ್ತಾರೆ ಗೊತ್ತಾ? ಗೋಧಿ ಹಿಟ್ಟಿನಲ್ಲೂ ಕೂಡ ಅಧಿಕ ಪ್ರಮಾಣದ ಫೈಬರ್ ಇರುತ್ತೆ. ಆ ಫೈಬರ್ ಅನ್ನು ಕಂಪ್ಲೀಟ್ ಆಗಿ ಹೊರ ತೆಗೆದು ಬಿಡ್ತಾರೆ. ಹಿಟ್ಟು ತುಂಬಾ ಸಾಫ್ಟ್ ಆಗಿ ಕಾಣುತ್ತೆ, ತುಂಬಾ ನುಣ್ಣಗೆ ಆಗುತ್ತೆ, ಚಪಾತಿ ಸೂಪರ್ ಟೇಸ್ಟ್ ಆಗುತ್ತೆ. ಆದರೆ ಪೌಷ್ಟಿಕಾಂಶನೇ ಇರೋದಿಲ್ಲಲ್ಲ. ಈ ಫೈಬರ್ ತೆಗೆದಿರುವ ಹಿಟ್ಟು ತಿಂದ್ಬಿಟ್ರೆ ಪ್ರತಿ ಸಲ ಅದೇ ಹಿಟ್ಟಲ್ಲಿ ಚಪಾತಿ ಮಾಡಿ ತಿನ್ಬೇಕು ಅಂತ ಆಸೆ ಹುಟ್ಟುತ್ತೆ. ಇನ್ನು ಕೆಲವರು ಏನ್ ಮಾಡ್ತಾರೆ ಗೊತ್ತಾ? ಬ್ಲೀಚಿಂಗ್ ಏಜೆಂಟ್ ಪುಡಿನ ಮಿಕ್ಸ್ ಮಾಡ್ತಾರೆ. ಈ ಬ್ಲೀಚಿಂಗ್ ಏಜೆಂಟ್ ಪುಡಿನ ಮಿಕ್ಸ್ ಮಾಡುವ ಕಾರಣ ಏನಪ್ಪಾ ಅಂತಂದ್ರೆ, ಚಪಾತಿ ಮಾಡಿದಾಗ ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗುತ್ತೆ, ಮೃದು ಆಗುತ್ತೆ, ಘಮ ಘಮ ಸ್ಮೆಲ್ ಬರುತ್ತೆ. 2 ಚಪಾತಿ ತಿನ್ನುವ ಜಾಗದಲ್ಲಿ 4 ಚಪಾತಿ ತಿಂತಾರೆ. ಈ ಒಂದು ಚಪಾತಿ ಟೇಸ್ಟಿಗೆ ಜನಗಳು ಅಡಿಕ್ಟ್ ಆಗಿ ಬಿಡ್ತಾರೆ. ಚಪಾತಿ ಹಿಟ್ಟಿನ ಸೇಲ್ ಜಾಸ್ತಿ ಆಗುತ್ತೆ. ಫುಡ್ ಸೇಫ್ಟಿಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಪೌಡರ್ ಕೂಡ ಬರುತ್ತೆ. ಅಂದರೆ ಬ್ಲೀಚಿಂಗ್ ಏಜೆಂಟ್ ಪೌಡರ್ ಅನ್ನು ಉಪಯೋಗಿಸುವ ಒಂದು ಪರ್ಮಿಷನ್ ಕೂಡ ಇದೆ. ದೊಡ್ಡ ಪ್ರಮಾಣದಲ್ಲಿ ಅಲ್ಲ, ಚಿಕ್ಕ ಪ್ರಮಾಣದಲ್ಲಿ ಬ್ಲೀಚಿಂಗ್ ಏಜೆಂಟ್ ಪೌಡರ್ಗಳನ್ನು ಉಪಯೋಗಿಸುವ ಪರ್ಮಿಷನ್ ಇದೆ. ಒಂದೇ ಒಂದು ಗ್ರಾಮ್ ಬ್ಲೀಚಿಂಗ್ ಏಜೆಂಟ್ಸ್ ಅನ್ನು ಉಪಯೋಗಿಸಿದ್ರೂ ಕೂಡ ಗ್ರಾಹಕರಿಗೆ ತಿಳಿಸಬೇಕು. ಅದು ಹೇಗೆ? ಈಗ ನೀವು ಯಾವುದೇ ಕಂಪನಿಯ ಗೋಧಿ ಹಿಟ್ಟನ್ನು ಖರೀದಿ ಮಾಡಿ, ಖರೀದಿ ಮಾಡಿದ ಮೇಲೆ ಒಂದು ಸಲ ಇಂಗ್ರೀಡಿಯೆಂಟ್ಸ್ ನೋಡಿ. ಇಂಗ್ರೀಡಿಯೆಂಟ್ಸ್ ಅಲ್ಲಿ ಇದೆ ಒಂದು ಮ್ಯಾಜಿಕ್ ನೋಡಿ. ಇಂಗ್ರೀಡಿಯೆಂಟ್ಸ್ ಅಲ್ಲಿ ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಇದೆ. ಇಂಗ್ರೀಡಿಯೆಂಟ್ಸ್ ಓದಿದ ಗ್ರಾಹಕರ ಗಮನ ಕೇವಲ ವೀಟ್ ಫ್ಲೋರ್ ಕಡೆ ಬರುತ್ತೆ, ರಿಫೈನ್ಡ್ ಕಡೆ ಹೋಗೋದೇ ಇಲ್ಲ. ಇದು ಒರಿಜಿನಲ್ ವೀಟ್ ಫ್ಲೋರ್ ಅಂತ ಅನ್ಕೊಂಡು ಮನೆಗೆ ತಗೊಂಡೋಗಿ ಚಪಾತಿ ಮಾಡಿ ತಿಂತಾರೆ. ರಿಫೈನ್ಡ್ ವೀಟ್ ಫ್ಲೋರ್ ಅಂತಂದರೆ ಮಿಕ್ಸ್ಡ್ ಫ್ಲೋರ್ ಅಂತ ಅರ್ಥ. ಗೋಧಿ ಹಿಟ್ಟಿನ ಜೊತೆ ಬ್ಲೀಚಿಂಗ್ ಏಜೆಂಟ್ ಮಿಕ್ಸ್ ಆಗಿರಬಹುದು, ಮೈದಾ ಹಿಟ್ಟು ಮಿಕ್ಸ್ ಆಗಿರಬಹುದು, ಇನ್ನು ಏನೇನೋ ಮಿಕ್ಸ್ ಆಗಿದ್ರು ಆಗಿರಬಹುದು. ಅದಕ್ಕೆ ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಕರೀತಾರೆ. ಗೆಳೆಯರೆ, ಸಿಂಪಲ್ ಆಗಿ ಹೇಳಿಬಿಡ್ತೀನಿ ಕೇಳಿ. ಇಂಗ್ರೀಡಿಯೆಂಟ್ಸ್ ಅಲ್ಲಿ ರಿಫೈನ್ಡ್ ವೀಟ್ ಫ್ಲೋರ್ ಅಂತ ಅಂದ್ರೆ ಇದು 100% ಗೋಧಿ ಹಿಟ್ಟು ಅಲ್ಲ ಅಂತ ಅರ್ಥ. ಇಂಗ್ರೀಡಿಯೆಂಟ್ಸ್ ಅಲ್ಲಿ ರಿಫೈನ್ಡ್ ಅನ್ನೋ ಪದ ಇಲ್ಲ ಅಂತ ಅಂದ್ರೆ ಇದು 100% ಗೋಧಿ ಹಿಟ್ಟು. ರಿಫೈನ್ಡ್ ವೀಟ್ ಫ್ಲೋರ್ ತಿನ್ನೋದ್ರಿಂದ ಕಿಡ್ನಿ ಸ್ಟೋನ್ ಆಗುವ ಸಮಸ್ಯೆ ಹೆಚ್ಚಾಗುತ್ತೆ. 101% ಡೈಜೆಷನ್ ಪ್ರಾಬ್ಲಮ್ ಬಂದೇ ಬರುತ್ತೆ. ರಿಫೈನ್ಡ್ ವೀಟ್ ಫ್ಲೋರ್ಗಳು ಹೊಟ್ಟೆಯಲ್ಲಿ ಕರಗೋದೇ ಕಷ್ಟ, ಡೈಜೆಷನ್ ಎಲ್ಲಿಂದ ಆಗಬೇಕು? ತಿಂದ ಆಹಾರ ಹೊಟ್ಟೆಯಲ್ಲಿ ಕರಗಿಲ್ಲ ಅಂತಂದ್ರೆ ಒಂದ ಎರಡ ನೂರಾರು ಸಮಸ್ಯೆಗಳು ಹೊಸದಾಗಿ ಹುಟ್ಟುತ್ತೆ. ಗೆಳೆಯರೇ, ಇನ್ಮೇಲಿಂದ 100% ಒರಿಜಿನಲ್ ಗೋಧಿ ಹಿಟ್ಟನ್ನು ಖರೀದಿ ಮಾಡಿ ಚಪಾತಿ ಮಾಡಿ ಆರೋಗ್ಯವಾಗಿ ತಿನ್ನಿ. ಈ ರಿಫೈನ್ಡ್ ಗಿಫೈನ್ಡ್ ನೀವೇನಾದರೂ ಯೂಸ್ ಮಾಡ್ತಿದ್ರೆ ಅದನ್ನು ಪಕ್ಕಕ್ಕೆ ಇಟ್ಬಿಡಿ. ಗೆಳೆಯರೇ, ಈಗ ನೀವು ಹೇಳಿ, ಯಾವ ಗೋಧಿ ಹಿಟ್ಟಿನಲ್ಲಿ ನೀವು ಚಪಾತಿ ಮಾಡ್ತಾ ಇದ್ದೀರಾ? ಕಂಪನಿಗಳ ಗೋಧಿ ಹಿಟ್ಟ ಅಥವಾ ಗಿರಣಿಗೆ ಹಾಕಿಸಿದ ಹಿಟ್ಟ?
ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ ಮತ್ತು ನಿಮ್ಮ ಕಮೆಂಟಿಗೆ 101% ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಹಾಗೆ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ಫೇಸ್ಬುಕ್ ಪೇಜ್ sudheendra explorer ನ ನೀವಿನ್ನೂ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಲೇಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.